ಸಾಮಾನ್ಯವಾಗಿ ಹಳ್ಳಿಗಳಂತಂದ್ರೆ ಸಾಕು, ಅನೇಕ ಜ್ವಲಂತ ಸಮಸ್ಯೆಗಳನ್ನ ನಾವು ಕಣ್ಣೆದುರು ಕಾಣ್ತೀವಿ. ಆದ್ರೆ ಇಲ್ಲಿ ತೋರಿಸ್ತಾ ಇರೋ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರಸ್ತೆಯಲ್ಲಿ ಯಾವುದೇ ವ್ಯವಹಾರಕ್ಕೆ ನಾವು ಸಿಟಿಗೆ ಹೋಗ್ಬೇಕಂದ್ರೂ ಸುಮಾರು 2ರಿಂದ 3 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಸುಮಾರು ಒಂದು 10ರಿಂದ 15 ವರ್ಷಗಳವರೆಗೂ ಈ ರಸ್ತೆ ಇನ್ನೂ ಸುಧಾರಣೆ ಕಂಡಿಲ್ಲ. ಯಾವ್ದಾದ್ರು ಒಂದು ಹಾಸ್ಪಿಟಲ್ಗೆ ಪೇಷಂಟ್ ಕರ್ಕೊಂಡು ಹೋಗ್ಬೇಕಾದ್ರೂ ಸಮಸ್ಯೆ ಆಗುವಂತ ಈ ರಸ್ತೆ. ಜಮಖಂಡಿ ತಾಲೂಕಿನ ಕಟ್ಟಕಡೆ ಗ್ರಾಮ ಅಂತಂದ್ರೆ ಗಣಿ. ಗಣಿ ಗ್ರಾಮದಲ್ಲಿ ಈ ರಸ್ತೆ ಮುಖ್ಯ ರಸ್ತೆಯನ್ನು ಕಾಣ್ತೀವಿ. ಇದು ಮಂಟೂರಿಂದ ಗಣಿಗೆ ಹೋಗ್ತಕ್ಕಂತ ಮಧ್ಯದಲ್ಲಿರ್ತಕ್ಕಂಥ ರಸ್ತೆ ಇದಾಗಿದೆ. ಸುಮಾರು 2 ಕಿಲೋಮೀಟರ್ಗಳಷ್ಟು ರಸ್ತೆ ಹದಗೆಟ್ಟು ಹೋಗಿದೆ ಇದು. ಈ ಊರಿಗೆ ಬರೋದಕ್ಕೆ ಇನ್ನೊಂದು ದಾರಿ ಇದೆ, ಅದು ಸಹ ಇದೇ ರೀತಿ ಹಳ್ಳ ಹಿಡಿದಿರೋದು ನಾವಿಲ್ಲಿ ಕಾಣ್ಬಹುದು. ನೋಡಿ, ವಾಹನ ಸವಾರರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತಂದ್ರೆ ಅದು ಹೇಳ್ತಿರ್ದು. ಇಲ್ಲಿ ಗರ್ಭಿಣಿ ಮಹಿಳೆಯರಾಗಿರ್ಬೋದು ಅಥವಾ ಹಾಸ್ಪಿಟಲ್ ವ್ಯಕ್ತಿಗಳಾಗಿರ್ಬೋದು, ಯಾಕೆ ಈ ಅಸಡ್ಡೆತನ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ. ಕಳೆದ ಸರ್ಕಾರದ ಶಾಸಕರು ಬೇರೆ ಇದ್ರು, ಅವರು ಸಹ ಈ ರಸ್ತೆಯನ್ನ ಅಭಿವೃದ್ಧಿ ಮಾಡಲಿಲ್ಲ. ಈಗ ಬಂದಿರತಕ್ಕಂತ ಶಾಸಕರು ಸಹ ಈ ಸರ್ಕಾರದಲ್ಲಾದ್ರೂ ಅಭಿವೃದ್ಧಿ ಮಾಡ್ತಾರ ಅಂತ ನೋಡ್ಬೇಕಾಗಿದೆ. ಜನಕ್ಕೆ ದಿನಾಲು ಈ ರಸ್ತೆಯಲ್ಲಿ ಹೋಗಿ ಹೋಗಿ ರೋಷ ಹೋಗಿದಾರ ಅಂತ ಹೇಳ್ಬೋದು. ಇಂತಹ ಅಭಿವೃದ್ಧಿ ಮಾಡಿದ್ರೆ ನೋಡಿ, ಡ್ರೈನೇಜ್ ಸಹ ಈ ರಸ್ತೆ ಮಧ್ಯದಲ್ಲೇ ಇದೆ. ರಸ್ತೆ ಪಕ್ಕದಲ್ಲೇ ಗಟರ್ ಹೋಗ್ತಾ ಇದೆ. ಏನಾದ್ರೂ ಮಳೆಗಳಾದ್ರೆ ಈ ರಸ್ತೆ ಮಾತ್ರ ಕೆರೆ ಹೊಂಡದಂತಾಗುತ್ತದೆ ಈ ರಸ್ತೆ. ಮುಖ್ಯವಾಗಿ ಗಣಿ, ಬಾಗಲಕೋಟೆ ಜಿಲ್ಲೆಯ ಗಣಿ ಗ್ರಾಮದ ರಸ್ತೆಯನ್ನು ತೋರಿಸ್ತಾ ಇದ್ದೀನಿ. ಪಂಚಾಯತಿ ಸಹ ಇದಕ್ಕೆ ಮುತುವರ್ಜಿ ವಹಿಸಿಲ್ಲ. ಇಲ್ಲಿ ಸಂಬಂಧಪಡುವ ಗ್ರಾಮ ಪಂಚಾಯತಿ ಆಗಿರ್ಬೋದು, ಇಲ್ಲಿಯ ಒಂದು ಮೆಂಬರ್ಗಳಾಗಿರ್ಬೋದು, ಇದನ್ನ ಮುತುವರ್ಜಿ ವಹಿಸಿ ಸುಧಾರಣೆ ಮಾಡಿದ್ರೆ ಅನೇಕ ಜನರಿಗೆ ಓಡಾಡೋದಕ್ಕೆ ಒಂದು ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಆದಷ್ಟು ಈ ವಿಡಿಯೋ ಶಾಸಕರಿಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ರಸ್ತೆ ಸುಧಾರಣೆ ಆಗಬೇಕು, ಹಳ್ಳಿಗಳು ಬೆಳಿಬೇಕು, ಹಳ್ಳಿಗಳು ಉದ್ಧಾರ ಆಗಬೇಕು. ಹಳ್ಳಿಯಿಂದಲೇ ನಮ್ಮ ಬದುಕು ಅಷ್ಟೆ. Thank you, ಧನ್ಯವಾದಗಳು.